ಫೋಟೋನೇ ತೆಗ್ದಿಲ್ಲ ಗಾಡಿದು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಸಾಕು ಸಾಕು. ಓಯ್, ಪೊಲೀಸ್ ಸ್ಟೇಷನ್ ಬೇರೆ ಐತ್ ಶಿಷ್ಯ ಇಲ್ಲೇ. ನಾವು ಬಂದಿರೋದು ಎಲ್ಲಿ ಹೇಳು? ಜೈಲಿಗೆ. ಉಜ್ಜಾಡ್ತಾರ ಹಾಕೊಂಡು.
ಇಲ್ಲ, ನಿಮ್ಮಂತವ್ರಿಗೆ ಇಲ್ಲೇ ಕುಯ್ಬೇಕು. ಇದೆಂಗೆ?
ನಡಿ, ಅವ್ರ ಹತ್ರ ನಿಲ್ಸು, ಕೇಳೋಣ ಹುಡುಗ್ರಿಗೆ ಯೂಟ್ಯೂಬ್ ನೋಡ್ತಾರ ಅಂತ. ಯೂಟ್ಯೂಬ್ ನೋಡ್ತೀರಾ? ನೋಡ್ತೀರಾ ಯೂಟ್ಯೂಬು? ನೋಡ್ರಿ, riviwe kannadiga ಅಂತ.
ಇದೇ ನೋಡಿ Yamaha F Z version three. ಇದನ್ನು ಇಂಡೋನೇಷ್ಯಾದಲ್ಲಿ byson ಅಂತ ಕರೀತಾರೆ. ಮತ್ತು ಇದು ಇಂಡಿಯಾ, ಕೊಲಂಬಿಯಾ, ಏಶ್ ಮಲೇಷ್ಯಾ ಮತ್ತು ಕೆಲವೊಂದು ಕಂಟ್ರಿಗಳಲ್ಲೆಲ್ಲ ತುಂಬ ಫೇಮಸ್ ಆಗಿದೆ. ಇದು ಯಾವ ಥರ ಅಂದರೆ ಒಂಥರ ಕಾಂಪ್ಯಾಕ್ಟ್ ಗಾಡಿ ಅಂತಲೇ ಹೇಳ್ಬೋದು. ಇದು ನಾರ್ಮಲ್ ಪರ್ಸನ್ಸಿಗೆ ಒಂದು ಒಳ್ಳೆ ಫೀಲು ಮತ್ತು ಒಂದು ಒಳ್ಳೆ ಪವರ್ ಇರೋವಂಥ ಗಾಡಿ. ಮತ್ತು ಇದ್ರದ್ದು ಎಫಿಷಿಯನ್ಸಿನೂ ಅಷ್ಟೇ ಮತ್ತು ಸೂಪರಾಗಿದೆ. ಮೈಲೇಜೆಲ್ಲ ಚೆನ್ನಾಗೇ ಕೊಡುತ್ತೆ. ಮತ್ತು ಒಬ್ಬ ಆಫೀಸ್ ಪರ್ಸನ್ನಿಗೆ ಮತ್ತು ಒಬ್ಬ ಕಾಲೇಜ್ ಹುಡುಗಂಗೆ ಬೇಕಾಗಿರೋಂಥ ಫೆಸಿಲಿಟಿ ಈ ಗಾಡಿಯಲ್ಲಿ ಇದೆ ಅಂತಲೇ ಹೇಳ್ಬೋದು. ಆ ಥರ ಗಾಡಿ ಇದು ಮಾತ್ರ ಬಾಂಬ್ ಗಾಡಿ ಅಂತಲೇ ಹೇಳ್ಬೋದು. ಕಮ್ಮಿ ರೇಟಲ್ಲಿ ಪೈಸಾ ವಸೂಲು ಮಾಡ್ಕೊಳೋಂಥ ಗಾಡಿ.
One forty nine C C ಆಗಿರುತ್ತೆ. ಮತ್ತು ಇದ್ರದ್ದು ಮ್ಯಾಕ್ಸಿಮಮ್ ಪವರ್ ನೋಡೋದಾದರೆ seven thousand two hundred fifty R P ಎಮ್ಮಲ್ಲಿ twelve point two B H P horse ಪವರ್ನ produce ಮಾಡುತ್ತೆ. Five thousand five hundred R P ಎಮ್ಮಲ್ಲಿ thirteen point three N M ಟಾರ್ಕ್ನ produce ಮಾಡುತ್ತೆ. ಇದರಲ್ಲಿ ಟಾರ್ಕೇ ಜಾಸ್ತಿ ಇದೆ ಹಾರ್ಸ್ ಪವರ್ಗಿಂತ. ಯಾಕಂದರೆ ಇದೆಲ್ಲ ಜಾಸ್ತಿ ಸಿಟಿ ಯೂಸಸ್ಸು ಮತ್ತು ನಾರ್ಮಲ್ ಯೂಸಸ್ ಮಾಡ್ತಾರಲ್ಲ, ಆದ್ದರಿಂದ ಇದು ಟಾರ್ಕ್ ಜಾಸ್ತಿ ಕೊಟ್ಟಿದ್ದಾರೆ ಇದರಲ್ಲಿ. ಇದು ನಲ್ವತ್ತೆಂಟು ಕಿಲೋಮೀಟ್ರ್ ಮೈಲೇಜ್ನ ಕೊಡುತ್ತೆ. ಫ್ರಂಟು ಬ್ಯಾಕು ಎರಡು ಡಿಸ್ಕ್ ಬ್ರೇಕ್ನ ಕೊಟ್ಟಿದ್ದಾರೆ. ಬೈಬ್ರೆ ಕ್ಯಾಲಿಪರು ಮತ್ತು ಹಿಂದ್ಗಡೆ ನಿಸೈನ್ ಕ್ಯಾಲಿಪರ್ನ ಕೊಟ್ಟಿದ್ದಾರೆ. ಯಮಹದವರು ಅದು ಯಾಕೆ ಆ ಥರ ಮಾಡಿದಾರೋ ನನಗೂ ಗೊತ್ತಿಲ್ಲ. ಹೋದು ಎಮ್ ಟಿ ರಿವ್ಯೂ ಮಾಡಿದ್ದೆ, ಅದರಲ್ಲೂ ಅಷ್ಟೇ ಮುಂದ್ಗಡೆ ಬೈಬ್ರೆ ಕೊಟ್ಟಿದ್ದಾರೆ, ಹಿಂದ್ಗಡೆ ನಿಸೈನ್ ಕೊಟ್ಟಿದ್ದಾರೆ. ಯಮಹದವ್ರು ಏನು ಎರಡು ಟೆಸ್ಟ್ ಮಾಡಿರಿ ಅಂತ ಕೊಟ್ಟಿದ್ದಾರಾ ಏನೋ
ಯಾಕೆ ಜನರೇ, ಜನರೇ ನೀವು ಯೋಚನೆ ಮಾಡ್ತಾ ಇರೋದು ಹಾಗೆ, ಓಕೆನಾ?
ಗೊತ್ತಿಲ್ಲ.
ಎರಡು ಸಸ್ಪೆನ್ಷನ್ನ ನೋಡ್ತಾ ಇದ್ದೀರಲ್ಲ, ಮುಂದ್ಗಡೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಫೋರ್ಕ್ಸ್ನ ಕೊಟ್ಟಿದ್ದಾರೆ. ಹಿಂದ್ಗಡೆ ಮೊನೋಕ್ರಾಸ್ ಸೆವೆನ್ ಸ್ಟೆಪ್ ಅಡ್ಜಸ್ಟೇಬಲ್ನ ಕೊಟ್ಟಿದ್ದಾರೆ. ಕರ್ಬ್ ವೈಟ್ ನೋಡೋದಾದರೆ with petrol one thirty five K Gs ಬರುತ್ತೆ. Seat height seven ninety M M ಬರುತ್ತೆ. ಇದ್ರದ್ದು ಗ್ರೌಂಡ್ ಕ್ಲಿಯರೆನ್ಸ್ ನೋಡೋದಾದರೆ one sixty five M M ಬರುತ್ತೆ. ಇದ್ರದ್ದು ಹೆಡ್ ಲ್ಯಾಂಪ್ಸು ಮತ್ತು ಟೈಲ್ ಲ್ಯಾಂಪ್ಸ್ ಎಲ್ಲ ಎಲ್ ಇ ಡಿ ಕೊಟ್ಟಿದ್ದಾರೆ. ಸೈಡ್ ಇಂಡಿಕೇಟರ್ಸ್ ಎಲ್ಲ ಹ್ಯಾಲೋಜಿನ್, ನಾರ್ಮಲ್ ಹ್ಯಾಲೋಜಿನ್ ಹೆಡ್ ಲ್ಯಾಂಪ್ಸ್ನ ಕೊಟ್ಟಿದ್ದಾರೆ. ಇದು ಚೈನ್ ಡ್ರೈವ್ ಆಗಿರುತ್ತೆ. ಚೈನ್ ಡ್ರೈವು ಒಂಥರ ಕ್ರೇಜಿ ಗಾಡಿ ಅಂತ ಹೇಳ್ಬೋದು ಇದನ್ನ.
ಏನಾದ್ರು ಸ್ಕ್ರಿಪ್ಟ್ ಆಗಿ ಮಾಡ್ತಾ ಇದ್ದೀರಾ?
ಸ್ಕ್ರಿಪ್ಟ್ ಅಂದರೆ
ರೆಕಾರ್ಡ್ ಅಲ್ಲ, ನೀವು ಬೇಕು ಅಂತ ಮಾಡ್ತಾ ಇದ್ದೀರಾ?
ಬೇಕು ಅಂತ ಅಲ್ಲ, ಒಂದು ಎಲ್ಲ ನೀ ಬೇಕು ಅಂತ.
ಇದ್ರ older version F Z V two ಒಂದಿದೆ. ಸದ್ಯದ್ರಲ್ಲೇ ರಿವ್ಯೂ ಮಾಡ್ತೀವಿ ಅದನ್ನು. ಅವಾಗ ಅದ್ರದ್ದು ಇದ್ರದ್ದು ಕಂಪೇರ್ ಮಾಡಿ ಒಂದು ಶಾರ್ಟ್ ವಿಡಿಯೋ ಮಾಡಿ ಹಾಕ್ತೀವಿ. ಎರಡು ಮಾತ್ರ ಗಿಚ್ಚು ಗಾಡಿಗಳು. ಒಂದು ರೇಂಜಿಗೆ ಒಂದು ಕಾಲದಲ್ಲಿ ಹವಾ ಮೇಂಟೈನ್ ಮಾಡಿ
ಯಾಕೆ ಜನರೇ? ಹ್ಞೂ,
ಹೇಳೋ ಹೇಳೋ ಹೇಳೋ.
ಪೂರ್ತಿ ಹೇಳಕ್ಕಾದ್ರೆ ಬಿಡು. ಒಂದು ರೇಂಜಿಗೆ ಹವಾ ಮೇಂಟೈನ್ ಮಾಡಿ ಕಾಲೇಜ್ ಹುಡುಗರಲ್ಲಿ ವೈಬ್ಸ್ ಹುಡ್ಸಿದ್ದು ಗಾಡಿ ಇದು. ಇದು ಅಂತ ಅಷ್ಟು ಹೇಳಲ್ಲ, ಬಟ್ ಆ ಗಾಡಿ ಮಾತ್ರ ಫುಲ್ ಹವಾ ಮೇಂಟೈನ್ ಮಾಡಿತ್ತು ಒಂದು ರೇಂಜಿಗೆ ಆ ಕಾಲದಲ್ಲಿ.
ಮತ್ತಿದು ಅಂಡರ್ ರೇಟೆಡ್ ಗಾಡಿ ಆಗಿರೋದ್ರಿಂದ ಇದು ಪವರು ಜಾಸ್ತಿ ಇದೆ. ಮತ್ತು ಹುಡುಗರ ಕೈಯಲ್ಲಿ ಕೊಟ್ಟರೆ ಇದನ್ನು ರಾಪಾಡಿಸ್ತಾರೆ. ಮತ್ತು ಆ ಪವರ್ ಹೊರಗೆ ಯಾಕೆ ಬರ್ತಿಲ್ಲ ಅಂದರೆ, ಈಗ ಬರ್ತಿರೋ ಎಲ್ಲ ಮಾಡಲ್ಸ್ ಗಾಡಿ ಇರ್ತಾವಲ್ಲ, ಅದ್ರ ಮುಂದೆ ಇದು ಸ್ವಲ್ಪ ಕೆಳಗಾಗ್ಬಿಟ್ಟೈತೆ. ಒನ್ ಫಿಫ್ಟಿ ಸಿ ಸಿ ಮುಕ್ಕಳರೆ ಆಯ್ತು ಇದು.
ಓಕೆನಾ?
ಪವರು ಹೆಂಗೆ ಕಮ್ಮಿ ಆಯ್ತಾ? ನುಗ್ಸಾಡ್ಬೋದು ಎಲ್ಲಿ ಬೇಕಲ್ಲಿ ಈ ಗಾಡಿನ, ಆ ಥರ ರೀ. ಮತ್ತು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬರೀ ಇದನ್ನ ಹಿಂಗೆ ನೋಡಿಬಿಟ್ಟು ಹೋಗ್ಬಿಟ್ರೆ ಆಗಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋಬೇಕು ನೀವು. ಸುಮ್ಮನೆ ನಾನು ನೋಡ್ತಾ ಇದ್ದೀನಿ, ಸುಮ್ಮನೆ ನೋಡ್ತೀರಾ ಹಂಗೆ ಹೋಗ್ಬಿಡ್ತೀರಾ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೂ ಒಂಥರ ಮೋಟಿವೇಶನ್ ಸಿಗುತ್ತೆ ನಿಮ್ಮಿಂದ. ನೋಡಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರು, ಇದು engine indicator, A B S ಮತ್ತು ಲೈಟಿಂದು ನ್ಯೂಟ್ರಲ್ಲಿದೆ, ಸೈಡ್ ಇಂಡಿಕೇಟರ್ಸು ಇಂಡಿಕೇಟರ್ಸ್ ಇದೆ. ಮತ್ತು ಇದರಲ್ಲಿ ಆರ್ ಪಿ ಎಮ್ಮಿಂದ ತೋರಿಸುತ್ತೆ, ಮತ್ತು ಟ್ರಿಪ್ಪು, ಮತ್ತು ಎಷ್ಟು ಕಿಲೋಮೀಟ್ರ್ ಓಡುತ್ತೆ, ಎಷ್ಟು ಪೆಟ್ರೋಲ್ ಇದೆ ಟ್ಯಾಂಕಿಯಲ್ಲಿ ಎಲ್ಲ ತೋರಿಸುತ್ತೆ. ಮತ್ತು ಕಿಲ್ ಸ್ವಿಚ್ ಇದ್ದಾವೆ ಆನ್ ಆ್ಯಂಡ್ ಆಫಿಗೆ. ಮತ್ತು ಇನ್ನೆಲ್ಲ ಮಾಮೂಲಿ ಎಲ್ಲ ಬೈಕಲ್ಲಿ ಇದ್ದಂಗೆ ಐತೆ. ಇನ್ನೇನು ಏನು ಅಷ್ಟೇನಿಲ್ಲ, ಆದರೂ ಬಾಂಬ್ ಗಾಡಿ. ಮತ್ತು ಸೀಟು ಮೇಯ್ನ್ ಸೀಟೇ ಬಿಟ್ಟಿದ್ದೀನಿ. ಸೀಟು ಕಂಫರ್ಟಬಲ್ ಆಗಿದೆ, ಕುತ್ಕೊಂಡು ಆರಾಮಾಗಿ ಹೋಗ್ಬೋದು. ತಳ ಏನು ಸುಟ್ಟೋಗಲ್ಲ ಈಗಿನ ಬಿಸಿಲಿಗೆ.
ಕೂತ್ಕೊಳ್ಳಕ್ ಇದ್ದಿದ್ ಒಂದೇ ಒಂದು ಪೀಠ, ಅದನ್ನು ಸುಟ್ಟಾಕ್ಬಿಟ್ರಲ್ರಯ್ಯ.
ಹ್ಯಾಂಡ್ಲ್ ಬಾರ್ಸ್ ನೋಡ್ತಾ ಇದ್ದೀರಲ್ಲ, ಅಷ್ಟು ಅಗ್ರೆಷನ್ ಪೊಸಿಷನಲ್ಲಿ ಏನಿಲ್ಲ, ಮಾಮೂಲಿ ಆರಾಮಾಗಿ ಕಂಫರ್ಟೇಬಲ್ ಆಗಿ ಕೂತ್ಕೊಂಡು ಹೋಗ್ಬೋದು. ಬೇರೆ ಗಾಡಿಗಳಲ್ಲೆಲ್ಲ ಹಿಂಗೆ ಬಕ್ಕೊಂಡು ಹೋಗೋ ಥರ ಇರುತ್ತೆ, ಇದರಲ್ಲಿ ಆ ಥರ ಏನಿಲ್ಲ, ಆರಾಮಾಗಿ ಕೂತ್ಕೊಂಡು ಹೋಗ್ಬೋದು. ಈ ಲುಕ್ಕು ಅಷ್ಟೇ ಸ್ವಲ್ಪ ಚೆನ್ನಾಗಿದೆ ನೋಡಲಿಕ್ಕೆ, ನೋಡ್ತಾ ಇದ್ದೀರಲ್ಲ. ಸರಿ, ಈಗ ಎಕ್ಸಾಸ್ಟ್ ನೋಟ್ ಕೇಳೋಣ.
ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ನೀವು ಬರ್ತೀರಾ ಅಭಿಮಾನಿಗಳು?
ಬ್ಯಾಕ್ ಟೈರ್ ಸೈಜ್ ನೋಡೋದಾದರೆ one forty bar sixty section ಆಗಿರುತ್ತೆ. ಮತ್ತು ಫ್ರಂಟಿಂದು ಹಂಡ್ರೆಡ್ ಬಾರ್ ಏಯ್ಟಿ ಸೆಕ್ಷನ್ ಆಗಿರುತ್ತೆ. ಮತ್ತು ಎಮ್ ಆರ್ ಎಫ್ ಟೈರ್ಸ್ನ ಕೊಟ್ಟಿದ್ದಾರೆ. ಬ್ಯಾಕು ಫ್ರಂಟು ಎರಡು ಎಮ್ ಆರ್ ಎಫ್ ಟೈರ್ಸೇ ಆಗಿರುತ್ತೆ.
Front size hundred.
Fuel capacity ನೋಡೋದಾದರೆ ಟ್ಯಾಂಕಿಂದು ಹದಿಮೂರು ಲೀಟ್ರಸ್ ಹಿಡಿಯುತ್ತೆ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ, ಎದಳ್ರಪ್ಪ ಎದಳ್ರಪ್ಪ.